Honnavara ಪಟ್ಟಣ ಪಂಚಾಯತ್ನಲ್ಲಿ ಹಮ್ಮಿಕೊಂಡಿದ್ದ ಸಾಮಾನ್ಯ ಸಭೆಯಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಕುರಿತು ಗಂಭೀರ ಚರ್ಚೆ ನಡೆದು, ಯೋಜನೆಗೆ ಅಧ್ಯಕ್ಷರಾದಿಯಾಗಿ ಹಾಜರಿದ್ದ ಹದಿಮೂರು ಸದಸ್ಯರು ವಿರೋಧ ವ್ಯಕ್ತಪಡಿಸಿದ್ದು, ಓರ್ವ ಸದಸ್ಯರು ಮಾತ್ರ ತಟಸ್ಥ ನಿಲುವು ತೋರಿದ ಘಟನೆ ಬುಧವಾರ ನಡೆದಿದೆ.
ಒಂಬತ್ತು ಗಂಟೆ ರಾತ್ರಿ ಅದು ವಿಷಯ, ಅದು ಬಿಡಿ, ಹಂಗೆ ಹೇಳ್ತಾರೆ.
ಏಳು ಗಂಟೆ ಕೇಳಿದವಾಗ ನೀವು ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾರು ಅಧ್ಯಕ್ಷ ಅಂತ ಹೇಳಿ ಇಡೀ ಊರಿಗೆ ಗೊತ್ತಿದ್ದು.
ಗೊತ್ತಿಲ್ಲ ಗೊತ್ತಿಲ್ಲ ಬಾಯ್,
ಹಾ, ಈಗಲೂ ಗೊತ್ತಿಲ್ಲ ನಿಮ್ಗೆ, ಈಗಲೂ ಗೊತ್ತಿಲ್ಲ ನಿಮ್ಗೆ.
ಸರಿ, ಸುಳ್ಳು ಹೇಳ್ಬೇಕು. ಈಗ ಗೊತ್ತಾಯ್ತು.
ಈಗ ಮುಖ ನೋಡಿ ಹೇಳ್ತಾ ಇದ್ದೀರಾ?
ಮೊನ್ನೆಯಿಂದ ಗೊತ್ತಾಗತ್ತೆ ಹೌದು.
ಸರ್, ವಿಷಯ ನಂಬರ್ ಎರಡು, ಆಗಸ್ಟ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದು ನಡೆಯುವ ಗಣೇಶ ಚತುರ್ಥಿ ನಿಮಿತ್ತ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲು ಚರ್ಚೆಗಳು.
ಗಣೇಶ ಚತುರ್ಥಿ ಈಗ ಇಪ್ಪತ್ತೇಳನೇ ತಾರೀಕು ಇದ್ದದ್ರಿಂದ
ಗಣೇಶ ಚತುರ್ಥಿ ಈಗ ಇಪ್ಪತ್ತೇಳನೇ ತಾರೀಕಿಗೆ ಬಂದಿದ್ದರಿಂದ ಅದು ಮುಂಜಾಗ್ರತೆ ಕ್ರಮವಾಗಿ ಹೊನ್ನಾವರಲ್ಲೇನು
ಇದೇ ಇಪ್ಪತ್ತೇಳು
ಇದೆ ಬಂತಲ್ಲ ಇಪ್ಪತ್ತೇಳು ಇದೇ ಹೌದು,
ಆಗಸ್ಟ್.
August first.
ಇಪ್ಪತ್ತೇಳಕ್ಕೆ ಗಣೇಶ ಚತುರ್ಥಿ ಬಂದಿದ್ದರಿಂದ ಏನು ಆಲ್ಮೋಸ್ಟು ರೋಡ್ಗಳು ದುರಸ್ತಿಗಳಾಗಿದೆ. ಮತ್ತು ಎಷ್ಟು ಏನು ಬಾಕಿ ಇದೆ ಮತ್ತು ಯಾವ್ಯಾವ ಸಾರ್ವಜನಿಕ ಗಣೇಶ ಚತುರ್ಥಿ ವಿಸರ್ಜನೆ ಸಮಯದಲ್ಲೋ ಅಥವಾ ಹಬ್ಬ ಹರಿದಿನ ಸಮಯದಲ್ಲೋ ಅದ್ರ ಬಗ್ಗೆ ಪೊಕ್ಲಿಂಗೋಸ್ಕರ ಯಾವ ರಸ್ತೆ ದುರಸ್ತಿ ಆಗಬೇಕು, ಅದ್ರ ಬಗ್ಗೆ ಎಲ್ಲ ಗೌರವಾನ್ವಿತ ಸದಸ್ಯರು ಅವರವ್ರ ವಾರ್ಡ್ ಅಥವಾ ಏನು ಅದ್ರ ಬಗ್ಗೆ ಒಂದು ಸಲ ಚರ್ಚೆ ಮಾಡಿ, ಮತ್ತು ಎಲ್ಲಿ ಏನು ಬುಷ್ ಕಟಿಂಗ್ ಆಗಬೇಕು ಮತ್ತು ಏನಾದರೂ ಕ್ಲೀನಿಂಗ್ ಅದು ಕ್ಲೀನಿಂಗ್ ಬಗ್ಗೆ ಏನಾದರೂ ಇದಿದ್ರೆ ಎಲ್ಲರೂ ಸೇರಿ ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿಕೊಂಡು ಅದರವಾಗಿ ಇಮಿಡಿಯೇಟಾಗಿ ಅದ್ರ ಬಗ್ಗೆ ಒಂದು ಆ್ಯಕ್ಷನ್ ತೊಗೊಳ್ಳಿಕ್ಕೆ ಈ ವಿಷಯ ಎತ್ತಿದ್ವಿ. ದಯವಿಟ್ಟು ಎಲ್ಲರೂ ಏನೇನು ಅವ್ರವ್ರ ಸಮಸ್ಯೆ ಇದ್ದರೆ ಒಂದು ಸಲ ಹೇಳ್ಕೊಂಡು ಏನೇನು ಕೆಲಸ ಆಗಬೇಕು ಹೊನ್ನಾವರದಲ್ಲಿ ಅದ್ರ ಮುಖಾಂತರ ಕೇಳ್ಕೊತೀನಿ.
ಸರ್, ನಮ್ಮದು ಸಾರ್ವಜನಿಕ ಗಣಪತಿ ಇದೆ, ಹೊಂಡ ಇಲ್ಲ ರೋಡಲ್ಲಿ, ಆಯಿತಾ? ಆದರೆ ನಮ್ಮ ಕ್ಲೀನಿಂಗ್ ಆಗಲಿಲ್ಲ. ಬುಷ್ ಕಟಿಂಗ್ ಮಾಡ್ತಾ ಇದ್ದಾರೆ, ಅದು ಕ್ಲೀನಿಂಗ್ ಆಗಲಿಲ್ಲ. ಮಳೆಗಾಲದ ಗಟಾರನ್ನು ಕ್ಲೀನ್ ಮಾಡಲಿಲ್ಲ ಬಿಡಿ, ಅದು ಬೇರೆ ವಿಷಯ, ಅದು ಬ್ಲಾಕ್ ಆದದ್ದು ಅದು ಕ್ಲೀನಿಂಗ್ ಮಾಡಿಸಿ.
ಗಾಂಧಿನಗರ ಭಾಗದಲ್ಲೂ
ಅಲ್ಲಿ ಗಣಪತಿ ಕೂರಿಸೋ ಹತ್ರ, ಅದು ಸಾರ್ವಜನಿಕ ಗಣಪತಿ ಕೂರಿಸೋ ಹತ್ರ ಸ್ವಲ್ಪ ಕ್ಲೀನಿಂಗ್ ಮಾಡಿಸಿ.
ಒಂದ್ಸಲ ಚೀಫ್ ಆಫೀಸರ್ ಚೀಫ್ ಆಫೀಸರ್ ಒಟ್ಟಿಗೆ ಎಲ್ಲೆಲ್ಲಿ ಏನಾಗಬೇಕು ಅಂತ ಹೇಳ್ಕೊಂಡು.
ನಮ್ಗೆ ಆಜು ಬಾಜು ಸ್ವಲ್ಪ ಒಂದು ನೂರು ಕಿಲೋಮೀಟ್ರ್, ನೂರು ಮೀಟ್ರ್ ಆದರೂ ಸ್ವಲ್ಪ ಕ್ಲೀನ್ ಮಾಡಿಕೊಡಿ ಅಂತ ನಮ್ಮ.
ಸಭೆ ಪ್ರಾರಂಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಏಸು ಬೆಂಗಳೂರು ಮಾತನಾಡಿ, ಯೋಜನೆಗೆ ಸರ್ಕಾರ ಮುಂದಾಗಿರುವ ವಿಷಯ ತಿಳಿಸಿ ಸದಸ್ಯರು ಸಭೆಯಲ್ಲಿ ಅಭಿಪ್ರಾಯ ತಿಳಿಸುವಂತೆ ವಿನಂತಿಸಿದರು. ಸದಸ್ಯರಾದ ಶಿವರಾಜ್ ಮೇಸ್ತ ಮಾತನಾಡಿ, ಈಗಾಗಲೇ ಗೇರುಸೊಪ್ಪ ಡ್ಯಾಂ ನಿರ್ಮಾಣದಿಂದ ಶರಾವತಿ ನದಿ ನೀರಿನ ಮಟ್ಟ ಕಡಿಮೆಯಾಗಿದೆ. ಈ ಯೋಜನೆ ಜಾರಿಯಾದರೆ ನದಿಯೇ ಸಂಪೂರ್ಣ ಬತ್ತಿ ಹೋಗಲಿದೆ. ಇದರಿಂದ ಮೀನುಗಾರಿಕೆಗೂ ತೊಂದರೆಯಾಗಲಿದೆ ಎಂದರು.
ಶರಾವತಿ ನದಿಯಲ್ಲಿ ನೀರು ಕಡಿಮೆಯಾಗಿ ಪ್ರವಾಸೋದ್ಯಮ ಕೂಡ ನಿಂತು ಹೋಗೋ ಲಕ್ಷಣ ಕಾಣ್ತಾ ಇದೆ.
ಮತ್ತು ಈಗಾಗಲೇ ನಮ್ಮ ಹೊನ್ನಾವರಕ್ಕೆ ಶರಾವತಿಯ ನೀರನ್ನು ಬಳಸ್ತಾ ಇದ್ದೇವೆ. ಇಡೀ ಹೊನ್ನಾವರ ತಾಲೂಕಿಗೆ ಶರಾವತಿ ನೀರನ್ನು ಬಳಸ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ಆ ನೀರಿಗೆ ಕೂಡ ತೊಂದರೆ ಬರ್ಬೋದು, ಬರುವಂಥ ಲಕ್ಷಣ ಕೂಡ ಇದೆ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಬಳಸಲಿಕ್ಕೆ ಕೂಡ ಸಾಧ್ಯವಾಗದೇ ಇರುವ ಲಕ್ಷಣ ಕೂಡ ಕಾಣ್ತಾ ಇದೆ. ಹಾಗಾಗಿ ಈ ಪಂಪ್ ಸ್ಟೋರೇಜಿಗೆ ಕೇವಲ ಗ್ರಾಮೀಣ ಭಾಗದವರು ಮಾತ್ರ ಅಲ್ಲ, ನಮ್ಮ ಎಲ್ಲರಿಗೂ, ಹೊನ್ನಾವರ ಭಾಗದ ಎಲ್ಲರಿಗೂ ಅದು ಸಮಸ್ಯೆ ಆಗುವಂಥದ್ದು. ಮುಂದಿನ ದಿವಸದಲ್ಲಿ ಕುಡಿಯುವ ನೀರಿಗೂ ಕೂಡ ತೊಂದರೆ ಆಗುವಂಥದ್ದು. ಹಾಗಾಗಿ ಈ ಪಂಪ್ ಸ್ಟೋರೇಜ್ ಯೋಜನೆಗೆ ನಾವೆಲ್ಲರೂ ಒಟ್ಟಾಗಿ ಇದಕ್ಕೆ ವಿರುದ್ಧವನ್ನು ಮಾಡ್ತಾ ಇದ್ದೇವೆ. ಒಂದು ಸ್ವಲ್ಪ ಮೆಗಾವಾಟ ವಿದ್ಯುತ್ಗೋಸ್ಕರ ಅರ್ಧಕ್ಕಿಂತ ಹೆಚ್ಚು ಒಂದು ಇಪ್ಪತ್ತು ಒಂದು ಐವತ್ತು ಪರ್ಸೆಂಟ್ ಅವರಿಗೆ ವಿದ್ಯುತ್ ಸಿಗ್ಬೋದು. ಯಾಕೆ ಹೇಳಿದ್ರೆ ಐವತ್ತು ಎಪ್ಪತ್ತೈದು ರೂಪಾಯಿ ಖರ್ಚು ಮಾಡಿ ಇಪ್ಪತ್ತೈದು ರೂಪಾಯಿ ವಿದ್ಯುತ್ ಪಡೆಯುವಂಥ ಯೋಜನೆ ಇದು. ಹಾಗಾಗಿ ಇದ್ರ ಬಗ್ಗೆ ನಾವೆಲ್ಲರೂ ವಿರುದ್ಧ ಮಾಡ್ತಾ ಇದ್ದೇವೆ.
ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಮೇಸ್ತಾ ಮಾತನಾಡಿ, ಶರಾವತಿ ನದಿ ನೀರು ಅವಲಂಬಿಸಿಕೊಂಡಿರುವ ನಮಗೆಲ್ಲ ಈ ಯೋಜನೆ ಜಾರಿಯಿಂದ ಮಾರಕ ಆಗಲಿದೆ. ಸಮುದ್ರದ ಉಪ್ಪು ನೀರು ನದಿಗೆ ನುಗ್ಗಿ ಕೃಷಿ ತೋಟಕ್ಕೂ ಹಾನಿಯಾಗಲಿದೆ ಎಂದರು.
ನೀರಿಗೇನೋ ತೊಂದರೆ ಇಲ್ಲ. ಈ ಥರ ಪಂಪ್ ಸ್ಟೋರೇಜ್ ಆದರೆ ಈಗಾಗಲೇ ಮುಂದೆ ಎಲ್ಲ ಉಪ್ಪು ನೀರು ಬರ್ತಾ ಇದೆ, ಮತ್ತು ಅಲ್ಲಿಂದ ನೀರು ಬರೋದು ಕಡಿಮೆ ಆದರೆ ಈ ಉಪ್ಪು ನೀರು ಮತ್ತೆ ಮೇಲೋಗಿ ಹೋದರೆ ನಮಗೆ ಕುಡಿಯೋ ನೀರನ್ನು ಉಪ್ಪು ನೀರು ಕುಡಿಬೇಕಾಗ್ತದೆ. ಹಾಗಾಗಿ ನಮ್ಮೆಲ್ಲರ ಒಪ್ಪಿಗೆ ಅಂತ ಹೇಳಿದರೆ ಇದಕ್ಕೆ ನಾವು ವಿರುದ್ಧ ಮಾಡ್ತೇವೆ ಅಂತ ಹೇಳಿ.
ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಜಯ್ ಕಾಮತ್ ಮಾತನಾಡಿ, ಈ ಮೊದಲು ಪಟ್ಟಣಕ್ಕೆ ಕುಮಟಾದಿಂದ ನೀರು ಪೂರೈಕೆ ಆಗುತ್ತಿತ್ತು. ಇದೀಗ ಶರಾವತಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಮೂಲಕ honnavara ಸೇರಿದಂತೆ ಒಂಬತ್ತು ಗ್ರಾಮಗಳಿಗೆ ನೀರು ಪೂರೈಕೆಯಾಗಲಿದೆ. ಪಂಪ್ಡ್ ಸ್ಟೋರೇಜ್ ಯೋಜನೆ ಜಾರಿಯಾದರೆ ನಾವೆಲ್ಲ ಉಪ್ಪು ನೀರು ಕುಡಿಯಬೇಕಾಗುತ್ತದೆ. ನಾವೆಲ್ಲ ಈ ಯೋಜನೆಗೆ ವಿರೋಧಿಸೋಣ ಎಂದರು.
ನೋಡಿದ್ರಾ?
ಇಲ್ಲ, ಪೇಪರ್ದಲ್ಲಿ ಓದಿದೆ ನಾನು, ಈಗ ಪೇಪರ್ದಲ್ಲಿ ನೋಡಿದೆ ನಾನು.
ಪೇಪರ್ದಲ್ಲಿ ಓದಿದ್ರಿ. ಇದು ಹಾಗೆ ನೀವು ಪೇಪರ್ ಅಲ್ಲ ರೀ, ಇದು same pump storage pump storage ಅಂತ ಏನು ಹೇಳ್ತಾ ಇದ್ದಾರೆ, ಸೇಮ್ ನಮ್ಮ ನೀರನ್ನು ಅಲ್ಲಿ ತಗೊಂಡೋಗ್ಲಿಕ್ಕೆ ನೋಡ್ತಿದ್ದಾರೆ.
ಎಲ್ಲಿ ಆಗ್ತದೆ, ಎಲ್ಲಿ ಆಗ್ತದೆ, ಏನಾಗ್ತದೆ, ನಮ್ಗೆ ಏನು ವಿಷಯ ಗೊತ್ತಿಲ್ಲ.
ಹೆಸರು ಬೇರೆ ಅಷ್ಟೇಯಾ, ಹೆಸರು ಬೇರೆ. ಇದು ಮೊದಲೆಂತ ಇತ್ತು, ಜಲ್ಸಪ್ಪ ನೀರನ್ನು ಬೆಂಗಳೂರಿಗೆ ಹೋಗ್ತಾರೆ, ಅದ್ರ ವಿರೋಧ ಮಾಡ್ಕೊಳ್ಳಿ. ನೀವು ಹಿಂದೆ ಕೇಳಿದ್ರಿ.
ಇದು ಫಸ್ಟ್ ಸ್ಟೆಪ್ ಇರೋದು.
ಹಾ,
ಇದು ಪಂಪ್ ಸ್ಟೋರೇಜ್ ಉಂಟಲ್ಲ, ಇದು ಫಸ್ಟ್ ಸ್ಟೆಪ್.
ಫಸ್ಟ್ ಸ್ಟೆಪ್ ಇದು ನಾವು ವಿರೋಧ ಮಾಡದೇ ಇದ್ರೆ
ಈಗ ಈ ನೀರು ಅಲ್ಲಿ ಶಿಫ್ಟಿಂಗ್ ಅಂತ ಹೇಳಿದ್ರು, ಅಲ್ಲಿಂದ ಸೀದಾ ಅಲ್ಲಿ ಬೆಂಗಳೂರಿಗೆ ಹೋಗೋದೇ ಅದು.
ಮತ್ತೆ ನಾವು ಠರಾವ್ ಮಾಡ್ಕೊಳ್ಸೋದು. ಕೊನೆ ಮುಂದಿನ ಮುಂದಿನ ಹೋರಾಟ ಮುಂದಿನ ಹೋರಾಟಗಳು ಏನಿದೆ ಮುಂದಿನ ನೋಡುವ.
ಈಗ ಈಗ ನೋಡಿ, ಅದು ಯಾವ್ದದು ಇದಕ್ಕೆ ಯಾ- ಇಲ್ಲಿ ಒಂದು ಇದಾಗದಲ್ಲ, ಅದು ಎಕ್ಸೆಲ್ ವರ್ಲ್ಡ್ ಎಂತದ್ದು ಅದು, ಹಾಂ, ವಂಡರ್ಲಾ ಆಯಿತು.
ವಂಡ್ರಲ್ಲ ವಂಡ್ರಲ್ಲ.
ಈಗ ನಾವು ನೀರು, ನಮಗೆ ನೀರು ಸಾಕಾಗುದು ಆಗಲ್ಲ ಅಂದಮೇಲೆ ಅವ್ರಿಗೆ ಬಂದ್ ಮಾಡ್ತೇವೆ. ಹಾಗೆ ಮತ್ತೆ ಅವರು ಹಾಗೆ ಮಾಡ್ತಾ ಇದ್ದಾರೆ. ನಾವು ಏನು ಮಾಡಿದ್ವಲ್ಲ, ಏನು ನಮ್ಮ ವ್ಯಾಜ್ಯದ ಹೊರಗೆ ನಾವೇನು ನೀರು ಕೊಟ್ಟಿದ್ದೆಲ್ಲ, ಅದೇ ರೀತಿ ನಾಳೆ ಇದೇ ನಮ್ಮನೆ ಆಗ್ತದೆ.
ಅದೇ ರೀತಿ ಆಗ್ತದೆ.
ಅದಕ್ಕೋಸ್ಕರ ಬೇಡ ಬೇಡ ಬಂದೇ ಮಾಡಿಬಿಡುವ.
ಮಾಡಿ ಎಲ್ಲರೂ ನೋಡಿ, ಆ, ಅಲ್ಲಿ ಜೀವಿಸ್ಲಿಕ್ಕಲ್ಲ ಅದು ಆಟ, ಎಂಟರ್ಟೈನ್ಮೆಂಟ್ ಅದು.
ಹಾಂ. ಹ್ಞೂ ಅಲ್ಲ ಅದಲ್ಲ, ಪಂಪ್ ಸ್ಟೋರೇಜ್ ಪಂಪ್ ಸ್ಟೋರೇಜ್ ಬಂದೇ ಮಾಡಿಬಿಡುವ, ಯಾರು ಎಲ್ಲರೂ ವಿರೋಧನೇ ಮಾಡುವ.
ನಾವು ಇಲ್ಲಿ ಜೀವಿಸ್ಲಿಕ್ಕೆ ನೀರು ಕುಡಿತಾ ಇದ್ದೇವೆ. ಅದು ನಾವು ಹೇಳಿದ್ರು ಬಂದಾಗೋದಿಲ್ಲ, ಯಾಕಂದ್ರೆ ಆಲ್ರೆಡಿ ಆಗೋಗದೆ, ಅದಕ್ಕೆ ದುಡ್ಡು ಸ್ಯಾಂಕ್ಷನ್ ಆಗೋಗದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ದಲ್ಲಿ ಆಗೋದೆ.
ಇಲ್ಲ, ಅದ್ರ ಅದ್ರ ವಿರೋಧ ವಿರೋಧ ಮಾಡೋದು ಎಲ್ಲರೂ ಸೇರಿ ವಿರೋಧ ಮಾಡೋದು.
ಹಿಂದಿನ ಸರ್ಕಾರದಿಂದ ಈ ಸರ್ಕಾರ, ಈ ಸರ್ಕಾರ ಮತ್ತೆ ನಾಳೆ ಬರೋ ಸರ್ಕಾರ ಮಾಡೇ ಮಾಡ್ತೇವೆ, ಅದನ್ನು ಬಿಡುದಿಲ್ಲ ಅವರು.
ಈಗ ಅಲ್ರಿ ಆಜಾದವ್ರೆ ಆಜಾದವ್ರೆ ಬೇರೆ ಏನಾಗ್ಲಿ ಸಾಧಕ ಬಾಧಕ ಇರ್ತದೆ ಬಿಡಿ. ಈಗ ನಮ್ದೊಂದು ನಮ್ದೊಂದು ಮೆಂಬರ್ದೊಂದು ಅದು ವಿರೋಧ ಕಳಿಸುವ.
ನಮಗೆ ನೀರಿನ ಅವಶ್ಯಕತೆ ಇದೆ, ನಾವು ಅಲ್ಲಿಂದ ಕುಡಿಯುವ ನೀರು ತರ್ತಾ ಇದ್ದೀವಿ.
ನಾಳೆ ಬೆಳಿಗ್ಗೆ.
ಅದಕ್ಕೋಸ್ಕರ ನಮ್ಮ ಜನ ನಮ್ಮ ನಮ್ಮ ಜನ ಮತ್ತೆ ನಾಳೆ ಇದನ್ನ ಅದರಿಂದ ಉಪ್ಪು ನೀರು ಕುಡಿಯುವ ಸಮ ಇದು ಬರ್ತದೆ. ಅದಕ್ಕೋಸ್ಕರ ನಮ್ಗೆ ವಿರೋಧ ಮಾಡಲೇಬೇಕು ಅಂತ ಅಂದ್ಕೊಂಡು ನನ್ನ
ಅಲ್ಲ, ನಾನು ವಿಷಯ ಅಂತ ಹೇಳಿದ್ರೆ ಸಬ್ಜೆಕ್ಟ್ನಲ್ಲಿ ಹೋದ್ರೆ ಯಾವುದೇ ಡಿಪಾರ್ಟ್ಮೆಂಟ್ನಿಂದ ಅಥವಾ ಯಾವುದೇ ಸಂಘ ಸಂಸ್ಥೆಯಿಂದ ಇದರ ಬಗ್ಗೆ ಒಂದು ಠರಾವು ಮಾಡ್ಕೊಳ್ಳಿ, ಊರಿನ ಹಿತದೃಷ್ಟಿಯಿಂದ, ನಮ್ಮ ಗ್ರಾ ತಾಲೂಕಿನ ಹಿತದೃಷ್ಟಿಯಿಂದ ಹೇಳಿ ಎಲ್ಲೂ ನಿಮ್ಮ ಹತ್ರ ಒಂದು ಲೆಟ್ರ್ ಇಲ್ಲ, ಇಲ್ಲ ತಾವು ತಮ್ಮಷ್ಟಕ್ಕೆ ನೀವು ಇಟ್ಟಿದ್ದೀರ.
ಎಲ್ಲರ ಅಭಿಪ್ರಾಯ ಎಲ್ಲರ ಅಭಿಪ್ರಾಯ ಕೇಳ್ಕೊಳ್ಳಿ, ಎಲ್ಲರ ಅಭಿಪ್ರಾಯ ಏನಂತ ಹೇಳಿ.
ಅಲ್ಲಲ್ಲ, ಸೋಮೋಟ ಮಾಡ್ರ ಅಧ್ಯಕ್ಷ ಗಮನಕ್ಕೆ ತರ್ತೇನೆ.
ಹಾಂ, ಅದೇ ಅದೇ ಅದೇ.
ಅಲ್ಲ ಅಲ್ಲ, ಕರೆಕ್ಟ್. ನೀವು ಕರೆಕ್ಟ್. ಒಂದು ನಿಮಿಷ ನೋಡ್ರಿ ಉಪಾಧ್ಯಕ್ಷ. ಈಗ ಸರ್, ಇಡೀ ಊರು, ಇಡೀ ತಾಲೂಕು ಒಂದು ಒಗ್ಗೂಡಿ ಒಂದು ವಿರೋಧ ಮಾಡಿದಾಗ ಆ ಸಭೆಯಲ್ಲಿ ಇವರು ಅದಾರ, ನಮ್ಮ ಸದಸ್ಯರು ಭಾಳ ಜನ ಅದಾರ ಸರ್. ಅಲ್ಲಿ ಚರ್ಚೆ.
ಈ ವೇಳೆ ಸದಸ್ಯರಾದ ಆಜಾದ್ ಅಣ್ಣಿಗೇರಿ ಆಕ್ಷೇಪ ವ್ಯಕ್ತಪಡಿಸಿ, ಅಧ್ಯಕ್ಷರೇ, ನೀವು ಎಲ್ಲರೂ ವಿರೋಧಿಸೋಣ ಎಂದು ಹೇಗೆ ಹೇಳುವಿರಿ? ಈ ಯೋಜನೆಯ ಸಾಧಕ ಬಾಧಕ ತಿಳಿಸಬೇಕು. ತನ್ನದು ಈ ವಿಚಾರದಲ್ಲಿ ತಟಸ್ಥ ನಿಲುವು ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ವಿಜಯ್ ಕಾಮತ್, ಇಡೀ ತಾಲೂಕಿಗೆ ಈ ಯೋಜನೆಯ ಪರಿಣಾಮ ಏನು ಎಂದು ತಿಳಿದಿದೆ. ಈಗಾಗಲೇ ಯೋಜನೆ ವಿರೋಧಿಸಿ ಹೋರಾಟ ನಡೆದಿದೆ. ಮತ್ತೆ ಇದರ ಸಾಧಕ ಬಾಧಕ ಹೇಳುವ ಅವಶ್ಯಕತೆ ಇದೆಯೇ ಎಂದು ಪ್ರಶ್ನೆ ಇತ್ತರು. ಈ ವಿಚಾರವಾಗಿ ಅರ್ಧ ಗಂಟೆಗಳ ಕಾಲ ಗಂಭೀರ ಚರ್ಚೆ ನಡೆದು ಕೊನೆಯಲ್ಲಿ ಕೈ ಮೇಲಕ್ಕೆತ್ತುವ ಮೂಲಕ ಹಾಜರಿದ್ದ ಹದಿಮೂರು ಸದಸ್ಯರು, ಎರಡು ನಾಮನಿರ್ದೇಶಿತ ಸದಸ್ಯರು ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದರು. ಆಜಾದ್ ಅಣ್ಣಿಗೇರಿಯವರು ಮಾತ್ರ ಕೈ ಎತ್ತದೆ ತಟಸ್ಥವಾಗಿದ್ದರು.
ಏ ಬೇಡ, ಕೈ ಎತ್ಕೊಂಡು ಏನು ವಿರೋಧ ಇದೆ, ವಿರೋಧ ದೊಡ್ಡ ಕೈ ಎತ್ತಿ, ವಿರೋಧ ಇದೆ, ವಿರೋಧ ಇದೆ ದೊಡ್ಡ ಕೈ ಎತ್ಕೊಂಡು ಇದ್ರ ವಿರೋಧ ನಮ್ದು ವಿರೋಧ ಇದೆ, ಇಲ್ಲ.
ಹೌದು, ಕೈ ಸಣ್ಣ ಕೈ ಎತ್ತಬೇಡಿ, ದೊಡ್ಡ ಕೈ ಎತ್ತಿ, ದೊಡ್ಡ ಕೈ ಎತ್ತಿ. ಹಾ, ದೊಡ್ಡ ಕೈ ಎತ್ತಿ ಫಸ್ಟ್ ಅಕ್ಕ, ದೊಡ್ಡ ಕೈ ಎತ್ತಬೇಡ, ದೊಡ್ಡ ಕೈ ಎತ್ತಿ.
ಅದೇ ಮೀನುಗಾರಿಕೆ ತೊಂದರೆ ಆಗ್ಬಾರ್ದು.
ಮೇಡಮ್
ಮೀನಿಗೆ ಯಾರಿಗೆ ತೊಂದರೆ, ಮೀನುಗಾರಿಕೆಲ್ಲ ತೊಂದರೆ.
ಕೈ ತರಕ ಸಣ್ಣ ಕೈ ಅಲ್ಲ, ದೊಡ್ಡ ಕೈ ಹಿಂಗೆ. ಇಲ್ಲ ಬೇಡ. ಎಂತ ಈಗ ನೀವೇನು? ಹಾ, ಬಾಯ್ ನಾನು.
ನಂತರ ಗಣೇಶೋತ್ಸವ ಆಚರಣೆ, ಬೀಡಾಡಿ ದನಗಳ ಸಂಚಾರದಿಂದ ಆಗುತ್ತಿರುವ ಸಮಸ್ಯೆ, ಬೀದಿ ನಾಯಿಗಳ ಸಂತಾನಹರಣ ಚಿಕಿತ್ಸೆ ಕುರಿತು ಚರ್ಚೆ ನಡೆದವು. ಈ ವೇಳೆ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹೇಶ್ ಮೇಸ್ತಾ, ಸದಸ್ಯರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.